ಏ ತಂದೆನಿ NS ಪಲ್ಸರ, ನೀ ನನ್ನ ಕಾಲೇಜ ಲವ್ವರ, ನೀ ನನ್ನ ಕಾಲೇಜ ಲವ್ವರ. ಏ ಹಾರುಗೇರಿ ಬಸ್ ಸ್ಟ್ಯಾಂಡ್ಕ ಬಂದರ ಅಣತೀರೋ.
ತಂದೆನಿ NS ಪಲ್ಸರ, ನೀ ನನ್ನ ಕಾಲೇಜ ಲವ್ವರ. ಯುವ ಜಾನಪದ ಗಾಯಕನ ಬರ್ಬರ ಹತ್ಯೆ. ಹತ್ಯೆ ಮಾಡಿ ಆಕ್ಸಿಡೆಂಟ್ ಎಂದು ಬಿಂಬಿಸಲು ಹೊರಟ ಆರೋಪಿಗಳು. ಯುವ ಜಾನಪದ ಗಾಯಕ ಮಾರುತಿ ಲಟ್ಟೆ ಸಾಯುವ ಮುಂಚೆ ಗೆಳೆಯನಿಗೆ ಕಾಲ್ ಮಾಡಿ ಹೊಡಿತಿದ್ದಾರೆ ಬರ್ರೋ ಅಂತ ಗಾಯಕ ಮಾರುತಿ ಲಟ್ಟೆ. ಕಾಲ್ ರೆಕಾರ್ಡ್ ನಮ್ಮ 85 News Box ಸುದ್ದಿ ವಾಹಿನಿಯಲ್ಲಿ ಮಾತ್ರ.
ಬಾಯ್ ಮಂದಿ.
ಒಬ್ಬ
ಬನ್ನಿ.
ಒಬ್ಬ
ಬನ್ನಿ ಬನ್ನಿ.
ಇಲ್ಲ.
ಏ ಬಸವ.
ಹಾಂ ರೀ.
ಬನ್ನ.
ಬರದನ್ ಬರದನ್.
ಹೇಳ್ತೀನಿ.
ಕಟ್ಟಾತನ್ರಿ?
ಹಾ.
ಏನಾಗೈತ್ರಿ?
ಏ ಸ್ವಾಮಿ ತೊಗೊಂಬಂದ್ ಬರ್ತಾಂತ ಬಾ ಅಂತ ಹೇಳಿ ಹೊಡೋದಿತ್ತು.
ಅಲ್ಲ ಅಂತ ನಮ್ಗೆ. ಈಗ ಅವ್ರ ಮನ್ಯಾಗ ಫೋನ್ ಹಚ್ಚಿರಲ್ಲ?
ಹಸ್ತನ ಸಾಗರ.
ಹಚ್ಚಿರ ಮೊದಲು ಹೇಳ್ರಿ ಅವ್ರಿಗೆ ಬಂದು ದವಾಖಾನೆ ಹೋಯ್ತು ಹೇಳಕ್ರಿ.
ಅಲ್ಲಿ ಹೋಗೋಣ ಬಾ ನಾವು.
ಹೋಗೋಣ ಹೋಗೋಣ ಬನ್ನಿ.
ಪಟ್ನ ಬಾ.
ಹ್ಞೂ.
ತಂದೆನಿ NS ಪಲ್ಸರ, ನೀ ನನ್ನ ಕಾಲೇಜು ಲವ್ವರ. ಜಾನಪದ ಯುವ ಗಾಯಕನ ಬರ್ಬರ ಹತ್ಯೆ. ರಾಯಭಾಗ ತಾಲೂಕಿನ ಬೂದಿಹಾಳ ಗ್ರಾಮದ ಯುವ ಜಾನಪದ ಗಾಯಕ ಮಾರುತಿ ಅಡಿಯಪ್ಪ ಲಟ್ಟೆಯನ್ನು ರಾಡ್ ಹಾಗೂ ತಲವಾರಿನಿಂದ ಹೊಡೆದು ಕಾರು ಹಾಯಿಸಿ ಬರ್ಬರ ಹತ್ಯೆ ಮಾಡಿ ಆಕ್ಸಿಡೆಂಟ್ ಎಂದು ಬಿಂಬಿಸಲು ಹೊರಟ ಆರೋಪಿಗಳು. ಸಂಜೆ ಸುಮಾರಿಗೆ 7 ಗಂಟೆಗೆ ತನ್ನ ಇಬ್ಬರ ಗೆಳೆಯರೊಂದಿಗೆ ದೇವನಕಟ್ಟಿ ಗ್ರಾಮಕ್ಕೆ ಹೋಗಿದ್ದ. ವಾಪಸ್ ಮನೆಗೆ ಮರಳುವಾಗ ರಾತ್ರಿ ವೇಳೆ ಸುಮಾರು 9 ಗಂಟೆಗೆ ನಡು ರಸ್ತೆಯಲ್ಲಿ 6 ಜನ ಸೇರಿ ಹತ್ಯೆ ಮಾಡಿ ಆತನ ಗೆಳೆಯನಾದ ಮಾರುತಿ ಗಂಟಿ ಎಂಬ ವ್ಯಕ್ತಿಯನ್ನು ಕೂಡ ತಲವಾರ್ ಇರಿದು ತಲೆಗೆ ರಾಡಿನಿಂದ ಹೊಡೆದು ಗಂಭೀರ ಗಾಯ ಮಾಡಿದ್ದಾರೆ. ಸದ್ಯ ನಿಸರ್ಗ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ.
ಕೊಲೆಗೆ ಕಾರಣ ಪ್ರತ್ಯಕ್ಷದರ್ಶಿ ಮಾಹಿತಿ ನೀಡಿದ್ದು, ಕಬ್ಬಿನ ಗ್ಯಾಂಗಿನಲ್ಲಿ 50,000 ಅಡ್ವಾನ್ಸ್ ಪಡೆದಿದ್ದ ಹತ್ಯೆಯಾದ ಯುವ ಗಾಯಕ 45,000 ಹಣ ಕೂಡ ಮರಳಿ ಕೊಟ್ಟಿದ್ದು, ಕೇವಲ 5,000 ಕೊಡುವುದಕ್ಕೆ ವಿಳಂಬವಾದ ಕಾರಣ ಅದೇ ದೇಶದಲ್ಲಿ ಹತ್ಯೆ ಮಾಡಲಾಗಿದೆ ಎಂದು ಆರೋಪ ಕೇಳಿಬರುತ್ತಿದೆ. ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಒಬ್ಬ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಉಳಿದ ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ಮಾಡಿದ ಬಳಿಕವಷ್ಟೇ ಹತ್ಯೆಯ ಬಗ್ಗೆ ಸತ್ಯಾಸತ್ಯತೆ ತಿಳಿದು ಬರಲಿದೆ. ಸದ್ಯ ಮೃತಪಟ್ಟ ಯುವ ಗಾಯಕ ಮಾರುತಿ ಕುಟುಂಬಸ್ಥರು ಆಕ್ರಂದ ಮುಗಿಲು ಮುಟ್ಟಿದೆ. Bureau report, 85 news box Kannada.
Maruti ಲಟ್ಟೆ ಹಾಕ್ರಿ.
ಏನಾಗಿತ್ತು ಮಾರುತಿ?
ಮಾರುತಿನ್ರಿ ದೋಸ್ತ್ ಬಂದು ಕರ್ಕೊಂಡು ಅದನ್ರಿ. ಕರ್ಕೊಂಡು ಹೋಗಿ ಅಲ್ಲಿ ಎಲ್ಲಾರನು ಯಾರ್ಯಾರನ್ನ ಕುಡ್ಸಿದ್ ಗೊತ್ತಿಲ್ರಿ ನಮ್ಗೆ. ಅಲ್ಲಿ ಬಡದ ನಮ್ಮ ತಮ್ಮನ ಉಗದ ಹೋಗಿರು. ಅವಂಗ ಬಡ್ದವಂಗ ಏನು ಇದನ್ನ ಆಗಿಲ್ರಿ, ಪೆಟ್ಟತ್ತಿಲ್ಲ. ನನ್ನ ತಮ್ಮ ನನ್ಕ ಜೀವ ತೊಗೊಂದಿರ್ರಿ. ನಾವು ಉಗಕ್ಕೆ ಈರಪ್ಪ ಅಕ್ಕಿ ಹೊಟ್ಟೆ, ಅಜಿತ್ ಅಕ್ಕಿ ಹೊಟ್ಟೆ, ಮಾರುತಿ ಗಂಟೆ, ಮಾಂತೇಶ್ ಗಂಟೆ, ಇಟ್ಟು ಮಂದಿ ಎಲ್ಲ ಅದಾರ ಅದ್ರಾಗ. ಮಾಂತೇಶ್ ಗಂಟೆ ನೋಡಿದಂತ ನಮಗೆ ಬಂದು ಹೇಳಿದ್ರಿ. ನಾ ನೋಡಿದನು ಈರಪ್ಪ ಅಕ್ಕಿ ಹೊಟ್ಟೆ, ಅಜ್ಜಪ್ಪ ಅಕ್ಕಿ ಹೊಟ್ಟೆ ಬಡ್ದು ಉಗದಾರ್ತ ಹೇಳ್ದ. ಕಾರ್ ಗಾಡಿ ತಂದು ಇಲ್ಲಿ ಹಚ್ಚಿರ್ರಿ. ಅಟ್ಕೊಂಡು ಅವ್ರ ಕಾರ್ ಗಾಡಿ ಅವಾಜ್ ಜಾಗನ ನಾವೆಲ್ಲರೂ ಓಡಿ ಹೋಗಿದೇವ್ರಿ. ನಾವು ಹೋಗ್ಬಿಡ್ದಂದ್ರೆ ನಮ್ಮ ತಮ್ಮನ ಹೆಣ ಅಲ್ಲಿ ಬಿದ್ದೈತ್ರಿ.
ಎಷ್ಟೊತ್ತಿಗೆ ಹೋದಿರಿ ಮನೆ ಬಿಟ್ಟು ರಾತ್ರಿ ರೀ?
ರಾತ್ರಿ 8:30 9ಕ್ಕೆ ಆಗಿತ್ರಿ. ಆರ್ಕ್ ಹೋಗಿರ್ರಿ ಇಲ್ಲಿದ್ರಿ.
ತೀರ್ಕೊಂಡವ್ರು ಏನಾಗ್ಬೇಕು?
ನಮ್ಮ ಇದನ್ರಿ, ನನ್ನ ಗಂಡನ ತಮ್ರಿ. ಅವ್ರ ಹೊತ್ತು ಮುನಿಗೆ 6 ಗಂಟೆ ಆಗಿತ್ರಿ. ಗಂಟಿ ಮಾರುತಿ ಕರಿಯಾಕ ಬಂದ್ರಿ, ಹೋಗಿದಾರ್ರಿ ಅವ್ರನ್ನೆಲ್ಲ ಅವ್ರು.
ಅಯ್ಯೋ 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 ನನ್ನ
ಜೋರ್ಲೆ ಮಾತಾಡ್ಬೇಕು.
ಹಾಂ.
ನಿನ್ನೆ ಏನೇನಾಗಿತ್ತು ರೀ ಅಕ್ಕ?
ನಿನ್ನೆ ನಾವು ಬರಾಯಿದ್ರಿ.
ಜೋರ್ಲೆ ಮಾತಾಡಿ.
ಮೂರು ಮಂದಿ ಕೂಡಿ ಕೂತಿದ್ರು ನಾವು. ಅಂತ ಗಾಡಿ ಫಾಲೋ ಮಾಡಕೈತಿ, ಕಾರ್ ಗಾಡಿ. ಅಂತ ನಾವು ಒಂದು ಚಿಪ್ಸ್ ಅನ್ಕೋತ ಹಂಗೆ ಕೂತವ್ರಲ್ಲಿ. ಅಂತ ಏನಾಯ್ತು ರೀ, ಮುಂದೆ ಬರಕ್ಕೆ ಹೊಂಟ್ರಿ ನಾವು. ಬರೋತ್ನಾಗ ಹಿಂದೆ ಗಾಡಿ ಫಾಲೋ ಮಾಡಕೈತಿ. ಗಾಡಿ ಸಾಲೆ ಮನ್ಯಾಗ ಹಚ್ಚಿರಿ.
ಎಲ್ಲಿದ್ರ ಎಲ್ಲಿ ತಕ ರೀ ಅದು?
ಅದು ದೇವನಕಟ್ಟೆ ಊರಿಂದ ರೀ ಬೂಜಾ ಕ್ರಾಸ್ ಮಾಡ್ರಿ.
ನೀವು ಯಾವ ಕಡೆ ಹೊಂಟೀರಿ?
ನಾವು ಅಲ್ಲೇ ದೇವನಕಟ್ಟೆ ಊರಾಗ ಕೂತಿದ್ರಿ.
ಊರಾಗ ಕೂತೀರಿ, ಬೂದಾಳ್ ಕ್ರಾಸ್ ಕುಂತೀರಿ.
ಹಾಂ, ಹೊಂಟಿದ್ರಿ.
ಹಾಂ.
ಮನೆಗೆ ಹೊಂಟಿದ್ರಿ ನಾವು.
ಹಾಂ.
ಹೋದ್ಮ್ಯಾಗ ಗಾಡಿ ಫಾಲೋ ಮಾಡ್ರಿ.
ಹಾಂ.
ಫಾಲೋ ಮಾಡಿ ಅಂದ್ರೆ ಮುಂದೆ ಒಂದು ಎರಡು ಮಂದಿ, ಒಂದು ಐದಾರು ಮಂದಿ ನಿಂತಿರೋರು.
ಹ್ಞೂ.
ಅವ್ರ ಮನ್ಯಾನವ್ರು.
ಹಾಂ.
ಇಲ್ಲಿ ಹುಡುಗ ಗಾಡಿ ತಂದು ಜರ ಟಚ್ ಮಾಡ್ಬೇಕಂದ್ರೆ ಅವ್ರು ಹಾಕಕ್ಕೆ ಚಾಲೂ ಮಾಡ್ರಿ.
ಹಾಂ, ಯಾರು ಅವ್ರ?
ಅವ್ನು ವಸಂತ ಅಕ್ಕಿವಾಟೆ ರೀ,
ಎತ್ತರಲ್ಲೇ ಮಾರಕ ಅಸ್ತ್ರನ ಹೊಡೆದ್ರೇನು?
ಹಾಂ.
ಮತ್ತು ಮಲ್ಲಪ್ಪ ಅಕ್ಕಿವಾಟೆ, ರಾಮ ಅಕ್ಕಿವಾಟೆ ರೀ, ಮತ್ತು ಅಜಿತ್ ಅಕ್ಕಿವಾಟೆ ರೀ.
ವಸಂತ ಇನ್ನೇನು ಹೇಳ್ರಿ?
ವಸಂತ ಹಾಲಪ್ಪ ಅಕ್ಕಿವಾಟೆ ರೀ, ರಾಮ ರೀ, ಮತ್ತು ಈರಪ್ಪ ರೀ, ಮತ್ತು ರೀ ವಿಜಯ್ ರೀ, ಮತ್ತು ವಿಠಲ್ ರೀ, ಹಾಲಾಪರಿ, ಅವ್ನು ಸಿದ್ದರಾಮ ಹೋಗಿದ್ರಿ.
ಹಾಂ ರೀ. ಹಾಂ. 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 ಹಾಂ, ಯಾವ ಗಾಡ್ಯಾಗ ಬಂದಿರಿ ಅವ್ರು?
ಇವ್ರು ಅದು ಬೊಲೋರ್ದಾಗ ಬಂದ್ರಿ.
ಬೊಲೋರದಾಗ. ಏನಿತ್ತು ರೀ ಕೈಯಾಗ? ಇವ್ರ ಕೈಯಾಗ ಏನಿತ್ತು?
ಒಬ್ಬನ ಕೈಯಾಗ ರೋಡ್ ಐತ್ರಿ.
ಮತ್ತು ಉಳಿದ್ರಿ?
ಒಬ್ಬನ ಕೈಯಾಗ ತಲವಾರ್ ಐತ್ರಿ.
ಹಾಂ.
ಅಂತ ಉಳ್ದಾರ ಕೈಯಾಗೆಲ್ಲ ಬಡಿಕಿದ್ವಿ ರೀ.
ಹಾಂ.
ಇವ್ರು ಹೆಂಗೆ ಬಿದ್ರಲ್ಲ, ಇವ್ರು ಬಿದ್ದವಾಗ ಏನಾಗಿಲ್ಲ ಗಾಡಿ ಡಗ್ಲಾಯಿಸ್ಬೇಕ್ರಿ.
ಹಾಂ ರೀ.
ಸುಮ್ ಜರ ಇದಾಗೈತ್ರಿ. ಅಟ್ರಾಗ ಇವ್ರು ಎದ್ದು ಓಡಿ ಬರತ್ತೀರಿ.
ಹಾಂ.
ಓಡಿ ಬರೋದ್ನ ಏನು ಮಾಡಿದ್ರು, ಹೊಳ್ಳಿ ಏನು ಬಂದ್ ಐತಿರಲ್ಲ, ನಾನು ಹಿಂದೆ ಐತೀನಿ ರೀ.
ಹಾಂ.
ಅವ್ರು ಏನು ಹೊಳ್ಳಿ ಬಂದವ್ರನ್ನ ತೊಗೊಂಡು ಚಾಲು ಮಾಡಿರಿ ಅವ್ರಿಗೆ. ಅವ್ನ ಲಟ್ಟೆ ಮಾರುತಿನ ಇದ್ರಲ್ಲಿ ಹಾಕಿ ಚಾಲು ಮಾಡಿ ಕೊಯ್ತಲ್ಲೇ ಕೊಡ್ತಾರೆ.
ಹಾಂ, ನೀವು ನಿಮ್ಮ ಹೆಸರು?
ಮಾಂತೇಶ್ ಗಂಟೆ.
ಎಷ್ಟೊತ್ತಿನಾಗ ಆಗಿತ್ತು ಇದು?
ಇದು 9 ರೀ.
9. ಅವ್ರು ಏನಾಗ್ಬೇಕು ನಿನಗೆ?
ತಮ್ಮ ರೀ.
ತಮ್ಮ ಏನಾಗಿತ್ತು?
ಏನಿಲ್ಲ ಸರ್, ಅವ್ರು ನಮ್ಮ ಪೌಣ್ಯರ್ ರೀ. ಅವ್ರು ನಮ್ಮ ಪೌಣ್ಯರ್ ರೀ. ಅಚಾನಕ ಅವ್ರಿಗೆ ಇವಾಗ ಏನಾಯ್ತು ನಮಗೆ ಗೊತ್ತಾಗಲ್ಲ ಅದ. ಅಂತ ಈಗ ಎಂತ್ಕಲೆ ಅವ್ರ ದೋಸ್ತಿ ಇತ್ತಾರೆ ಸರ್. ಅದ ದೋಸ್ತಿ ಇದ್ದ ಟೈಮ್ದಾಗ ಅವ್ರ ಹಿಂಗೆ ಬರ್ತಡೇಗೆ ಹೋಗ್ಲಿಲ್ತ ರೀ. ಬರ್ತಡೇಗೆ ಹೋಗ್ಲಾಗನ ನಾನು ಬರ್ತಡೇಗೆ ಬಿಟ್ಟು ಬೇರೆಯವ್ರ ಕೂಡ ತಿರುಗಾಡಕೈತೆ ಅಂತ ಹೇಳ್ರಿ ಅವ್ನ ಕೂಡ ಒಮ್ಮೆ ಜಗಳಾಡಕತ್ರಿ. ಯಾಕತ್ತ ಅವ್ನ ದೋಸ್ತಿ ಬಿಟ್ಟು ನೀವು ಬೇರೆಯವ್ರ ಕೂಡ ತಿರುಗಾಡಕತ್ರಿ ನಮ್ಮ ಹುಡುಗ ಅಂತ. ನೀನು ಹಾರಿಸ್ತಾನೋ ಹಂಗೆ ಹೆಂಗೆ ಅನ್ನಕತ್ರಿ ಅವ್ನು. ಹಾರ್ಸೋರು ಯಾವಾಗ ಹಾರಿಸ್ತೆ ಹಾರಿಸ್ತಾನೆ ನಾನು ನೋಡ್ತೇನೆ ಅಂತ ಅವ ಅನ್ನಕತ್ರಿ. ನಮ್ಮ ಹುಡುಗ ಅಂದ್ರೆ ನಾನು ಹಾರ್ಸವ್ ನೀ ಯಾರ, ನೀ ನಿನಗೆ ನಂಗೆ ದೋಸ್ತಿ ಬೇಡ ಐತಿ ಬೇಡ ಅಂತ ಅಂದ್ರೆ ಅವ. ಅಜಕ ಹಾರಿಸ್ತಾನ ಅಜಕ ನೀನು ಟೈಮಿಂಗ್ ಹಚ್ಚಿ ಹಾರಿಸ್ತಾನ ಅಂತ ಅಂದ್ರೆ ಅವ.
ಅವ ಯಾರ?
ಯಾರು?
ಈಗ ಏನು ದೋಸ್ತಿ ಅಂದಿಲ್ಲ ನೀ, ಅವ್ರು ಯಾರು ಹಿಂಗಂದವ್ರು?
ಅವ ನಮಗೂ ಅವ್ರ ಅಲ್ಲಿರ್ಲ.
ಅವ್ರ ಹೆಸರೇನ?
ಅಜಿತ್ ಅಕ್ಕಿವಾಟಿ ರೀ.
ಹಾಂ.
ಅಜಿತ್ ಅಕ್ಕಿವಾಟಿ ರೀ.
ಹಾಂ.
ಅಜಿತ್ ಅಕ್ಕಿವಾಟಿ ಅವರೆಲ್ಲ ಮೂರು ಮಂದಿ ಅಣ್ಣ ತಮ್ಮ ಇದ್ರಿ. ನಿನ್ನ ಹೋಗ್ಬಿಡ್ದು ಅಂದ್ರೆ ಕುಡ್ಗೋಲ ಕೊಯ್ತಾ ಎಲ್ಲ ಚೊಕ್ ಹತಾರ ಐತ್ರಿ. ಹತಾರ್ ತೊಗೊಂಡು ನಮ್ಮನ್ನೆಲ್ಲ ನೋಡಿ ಬರಾಬರ ಕಬ್ಬಿನ್ಯಾಗ ಹೋಗುದ್ರಿ. ನಮಗೆಲ್ಲ ಚೊಕ್ ಅವರ ನಮ್ಮನ್ನ ಇವ್ರು ಇಲ್ಲಿ ಕೊಂದಾರ್ರಿ, ಅವ್ರವ್ರ ಬಡ್ದಾಡಕತ್ತಾರ ಹೋಗಿ ಮಾಚುದ. ಅಂದ್ರೆ ಇವ್ನು ಇಲ್ಲಿ ಕೊಂದ್ ಹೋದಾರ್ರಿ, ಆಕ್ಸಿಡೆಂಟ್ ಐತೆ ಹೋಗಿ ಮೊದಲು ಕಡ್ದಾರ, ಕಡ್ದ ಇದನ್ನ ಹಾಯಿಸಿದಾರ ಗಾಡಿ. ಮೊದಲು ಕಡ್ದ್ರಿ, ಕಡ್ದ ಮೇಲೆ ಗಾಡಿ ಹಾಯಿಸಿದಾರೆ.
ಏನು ನಿಮ್ಮ ತಮ್ಮನ ಹೆಸರು?
ಮಾರುತಿ.
ಕೊಲೆ ಏನು ರೊಕ್ಕದ ಏನು ವ್ಯವಹಾರ ಐತೇನ್ರಿ?
ಏನೂ ಇಲ್ಲ ಸರ್, ಅವ್ರಿಗೆ ನಮ್ಗೆ ಯಾವುದೇ ವ್ಯವಹಾರ ಇಲ್ಲ.
ಮತ್ತೇನು ಗಾಡಿದ ಏನು ವ್ಯವಹಾರ ಐತತ್ತ?
ಯಾವುದೂ ಇಲ್ಲ ಸರ್. ಗಾಡಿ ಇಲ್ಲ ಸರ್, ನಾವು ಏನು ಅವ್ರ
ಅದ್ರ ಸಲುವಾಗಿ ಏನು?
ಏನು ಕಬ್ಬಿನ ತೋಟನಿದ ಅದು ಏನು?
ಕಬ್ಬಿನ ತೋಟದಿಂದ 5,000 ರೂಪಾಯಿ ಐತಾರೆ ಸರ್. ಅದ ಇವು ಹೊಳ್ಳಿ ಅವ್ರ ಕಡೆ ರೊಕ್ಕ ಇವ ಅಲ್ಲೇ ಹೋಗಿದ್ರು ಮೊದಲು ರೀ. ಅವ್ನು ಡಬಲ್ ರೊಕ್ಕ ಇಸ್ಕೊಂಡ್ರೆ ಅವ್ರು ಹೊಳ್ರಿ. ನೀವು ಬರಂಗಿಲ್ಲ ಅಂದ್ರೆ ಬಿಡು, ನಾವು ಬರಂಗಿಲ್ಲ ಹಾಕತ್ರಿ. ಅವ ರೊಕ್ಕ ಡಬಲ್ ಇಸ್ಕೊಂಡ್ರೆ, ಡಬಲ್ ಇಸ್ಕೊಂಡ್ ಮೇಲೆ ಏನು ಮಾಡಕತ್ರಿ, ನೀವು ಬೇರೆ ಅವ್ರಲ್ಲಿ ಹೊಂಟ್ಗಜಕ್ಕ ಆ ಟಾಲಿ ಕಡಿತ್ಯಾನ ಇಲ್ಲಿ ಕಡಿತ್ಯಾನ ಅವ್ರು ಸಿಕ್ಕರಿ ಹಾರ್ಸಾವ ಹಂಗ ಹಿಂಗ ಅಂತ ಹೇಳಕತ್ರ ಅವ. ಅಂತ ಅವಂಗ ನೀನು ಅವ್ನ ಯಾಕೆ ನೀ ಕಡಿತತ್ತ ನಾವು ಅಂದ ಅಜಕ್ಕ ಅಂದ ನೀವು ಯಾರು ಅವ್ನ ಬದಲೇ ಕೇಳುವಂಥ ನಿಮ್ಗೆ ಏನು ಇಲ್ಲ ಅಂತ ಅನ್ನಕತ್ರ ಅವ್ರು. ಆ ಟೈಮ್ ಅಜಕ್ಕ ಮಾಡಿ ನನಗೆ ಕರ್ದು ಹೇಳಿದ್ರಿ ಸರ್. ಈಗ 2 ದಿವಸ ಅಂದ್ರಿ ಇಲ್ಲಿ ಹೊಲಕ್ಕೆ ನೀರು ಹೊಂಟೀನಿ, ಹುಷಾರಿರ್ತಲ್ಲ ಇನ್ನು 2 ದಿವಸ ಟೈಮಿಂಗ್ ಅಂತ ಅಂದ್ರಿ.
ಯಾರಂದ್ರು?
ಇವು ಅಜಿತ್ ಕೊಟ್ಟಿರಿ, 2 ದಿವಸ ಟೈಮಿಂಗ್ ಅಂದ್ರಿ.
ನಿನ್ನೆ ಯಾರ್ಯಾರು ಇದ್ದರು?
ಅಂತ ಆಕ್ಸಿಡೆಂಟ್ ಆದ ಗಾಡಿ ಹಸ್ಕೊಂಡ್ ಬಂದ ಗಾಡಿ ಕಂಟ್ರೋಲ್ ಆಗಿಲ್ಲ ನಂಗೆ ಅಂತ ಹೇಳಿದ್ರು ಸರ್. ಅಡ್ಡ ಬಂದ ಹೇಳಿ ಸರ್.
ಅಂದ್ರೆ ಮರ್ಡರ್ ಮಾಡಿ ಇದನ್ನ?
ಹಾಂ, ಮರ್ಡ್ರ್ ಮಾಡಿ ಸರ್. ಮೊದಲು ಕಡ್ದಾರ್ರಿ, ಕಡ್ದು ಬಂದ ಅದ್ರ ಮ್ಯಾಗ ಗಾಡಿ ಹಸ್ಕೊಂಡ್ ಬಂದ್ಬಿಡ್ತಾರ ತಿಕ್ಕೊತ್ತು.
ನಿಮ್ಮ ಹೆಸರೇನ?
ಕುಮಾರ್ ಲಟ್ಟಿ.